ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlog.
So okay, ಹದಿಮೂರು ದಿವಸದಿಂದ ಬರೀ ಕಾರ್ಯ ಅದು ಇದು, ನಮ್ಮ ಅಜ್ಜಿ ತೀರೋಗಿದ್ರಲ್ಲ, ಸೊ ಅದ್ರದ್ದೇ ಗುಂಗಲ್ಲಿ ಏನು ನಾವು ಫಿಲಮ್ ಬಗ್ಗೆ ಮರ್ತೋಗಿದ್ವಿ. ಸೊ ಇವಾಗ
ಮರ್ತೋಗಿದ್ವಿ ಅಂತಲ್ಲ, ನಮ್ಮ ಅಜ್ಜಿ ಆ ಒಂದು ಬೇಜಾರಿಂದ ನಾವೇನು ಕೆಲಸ ಬೇರೆ ಏನು ಮಾಡಕ್ ಹೋಗಿರ್ಲಿಲ್ಲ. ಸೊ ಈಗ ಕಾರ್ಯ ಎಲ್ಲ ಮುಗೀತು. ಸೊ ಹೇಳೋದು ಏನೇ ಆದ್ರೂ ನಾವು ಬದುಕೋದಕ್ಕೆ ಏನಾರ ಮಾಡ್ಬೇಕಲ್ಲ, ಜೀವನ ಮಾಡಲೇಬೇಕು, ಜೀವನ ಸಾಗಿಸ್ಲೇಬೇಕು. ಯಾವತ್ತೂ ನಮ್ಮ ಅಜ್ಜಿ ನಮ್ಮ ಜೊತೆನೇ ಇರ್ತಾರೆ ಅಂತ ನಾವು ಅಂದ್ಕೊಂಡು ಅವ್ರ ವಿಡಿಯೋಗಳು, ಅವ್ರ ನೆನಪು, ಸೊ ಅದರಲ್ಲೇ ನಾವು ಇನ್ನ ಬಾಳ್ಬೇಕಷ್ಟೇ.
ಹೌದು, ಮತ್ತೆ ಸಿಗಲ್ಲ.
ಸಿಗಲ್ಲ.
ಓಕೆ, ಅದ್ರ ಬಗ್ಗೆ ಮಾತಾಡ್ತಾ ಹೋದರೆ ನಮ್ಮ ಸುಮ್ಮನೆ ಮೂಡ ಆಫು ಅದೇ ಆಗ್ಬಿಡುತ್ತೆ. ಸೊ ಓಕೆ, ಇವಾಗ ಇಂಪಾರ್ಟೆಂಟ್ ಕೆಲಸದ ಮೇಲೆ, ಫಿಲಿಮ್ ಇದ್ರ ಮೇಲೇ, ಮೂವಿ ಇದು ಇದ್ರ ಮೇಲೇ ಹೋಗ್ತಾ ಇದೀವಿ ಆಚೆ. ಸೊ ಒಬ್ರನ್ನ ಮೀಟ್ ಮಾಡೋದಕ್ಕೆ, ಮೀಟ್ ಮಾಡಿಕೊಂಡು ಬರ್ತೀವಿ. ಸೊ ಇವತ್ತು ಆದಮೇಲೆ ಇನ್ನೇನು ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನ ಇದೆ ಅಷ್ಟೇ ಶೂಟಿಂಗಿಗೆ.
ಶೂಟಿಂಗಿಗೆ. ಸೊ ನೆನ್ಸ್ಕೊಂಡ್ರೆ ಭಯ ಕೂಡ ಆಗುತ್ತೆ.
ಅದ್ರದ್ದು ಅದ್ರದ್ದಂತೂ ತುಂಬ ಟೆನ್ಷನ್ ಆಗ್ತಿದೆ ನಮಗೆ. ಏನಂದರೆ ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತಿತ್ತು ಅನ್ನೋಷ್ಟರಲ್ಲಿ ಈ ಥರ ಎಲ್ಲ ಆಗೋಯ್ತು. ಸೊ ಓಕೆ, ಇವಾಗಿಂದ ಇನ್ನೂ ನಮಗೆ ಜಾಸ್ತಿ ಕೆಲಸ, ತುಂಬ ಕೆಲಸ ಆಗಿ ಬಂದ್ಬಿಡುತ್ತೆ. ಸೊ ಇವಾಗ ಮಾಡಲೇಬೇಕು, ಏನೂ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ನಾವು ಒಬ್ಬ ಪರ್ಸನ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ಅವ್ರನ್ನ ಮೀಟ್ ಮಾಡಿಕೊಂಡು ಬಂದು ಮತ್ತೆ ನಮ್ಮ ಕಾ ಕೆಲಸ ಏನೇನಿದೆ ಎಲ್ಲ ಮುಂದುವರ್ಸ್ಕೊಂಡು ಹೋಗ್ತೀವಿ ಇವತ್ತಿಂದ.
ಇವಾಗ ಚರ್ಮನ ಕಿತ್ತೋಯ್ತು.
ಯಾಕೋ ಕಚ್ಚಿದ್ಯಾ? ಏ ಪಾಪು
ಏ ಬಿಡ ಇಲ್ಲ ಅವನ್ನ ಬಿಡ, ಸಿಗತ್ ಬಿಡ್ತೀನಿ ಇವತ್ತು.
ಆಡಪ್ಪ
ಯಾಕೋ ಕಚ್ತೆ ನೀನು ನಿಮ್ಮ ಅಮ್ಮಂಗೆ?
ಇಲ್ಲ ಬಿಡು, ಇಲ್ಲ ಬಿಡು. ಅಯ್ಯೋ,
ಬಾರಪ್ಪ.
ಅಲ್ಲೂ ಅಲ್ಲೂ ದುಡ್ಡು ನನ್ನ ಮಗಂದ.
ವೇಣು ಎಲ್ಲ ಇಕ್ಕಿದೀನಿ ಬಾ.
ಪಾಪು ಆಡಪ್ಪ.
ಓಕೆ, ನಾವು ಮಧ್ಯಾಹ್ನ ಹೋಗಿದ್ವಲ್ಲ, ಸೊ ಒಬ್ರು ಮೀಟ್ ಮಾಡೋದಕ್ಕೆ ಮೀಟ್ ಮಾಡಿಕೊಂಡು ಬಂದ್ವಿ. ಇವಾಗ ನಮ್ಮ ಇದು ಮೀಟ್ ಮಾಡ್ಕೊಂಡು ಬಂದು ಆಮೇಲೆ ಸಡನ್ನಾಗಿ ನಮಗೆ ನಾಲ್ಕೂವರೆಗೆ ಕ್ಲಾಸಸ್ ಇತ್ತಲ್ವಾ, ಸೊ ಅದಕ್ಕೋಸ್ಕರ ಮತ್ತೆ ಅಲ್ಲಿಂದ ಅಲ್ಲಿಗೆ ಮನೆಯಿಂದ ಹಂಗೆ ಡ್ಯಾನ್ಸ್ ಸ್ಟುಡಿಯೋಗೆ ಹೋದ್ವಿ. ಇರಪ್ಪ ಒಂದು ನಿಮಿಷ, ಡ್ಯಾನ್ಸ್ ಸ್ಟುಡಿಯೋಗೆ ಹೋದ್ವಿ. ಅದೆಲ್ಲ ಮುಗಿಸ್ಕೊಂಡು ಮ ಇಲ್ಲಿ ನಮ್ಮ ಅಣ್ಣ ಅತ್ತಿಗೆ ಮನೆಗೆ ಬಂದ್ವಿ. ಇಲ್ಲಿ ಬಿರಿಯಾನಿ ಮಾಡ್ತಾ ಇದ್ದೀವಿ. ಸೊ ನಮ್ಮ ಅತ್ತಿಗೆಗೆ ಪಾಪ ಹುಷಾರಿಲ್ಲ. ಸೊ ಅವಪ್ಪ ಇದು ತಿಥಿ ಟೈಮಲ್ಲೆಲ್ಲ ತುಂಬ ಓಡಾಡ್ಬಿಟ್ಟು ನಮ್ಮ ಅತ್ತಿಗೆಗೂ ಹುಷಾರಿಲ್ಲ, ನಮ್ಮ ಅಮ್ಮಗೂ ಹುಷಾರಿಲ್ಲ. ಓಕೆ, ಇವಾಗ ನಮ್ಮಮ್ಮ ಅವ್ರು ನಮ್ಮ ಮನೇಲಿದ್ದಾರೆ, ನಾವು ನಮ್ಮ ಅತ್ತಿಗೆಯವ್ರ ಮನೇಲಿದ್ದೀವಿ. ಇವಾಗ ನಾನೇ ಬಿರಿಯಾನಿ ಮಾಡ್ತಾ ಇದ್ದೀನಿ. ಅದಕ್ಕೆ ನೋಡೋಣ ಬನ್ನಿ ಹೆಂಗಾಗುತ್ತೆ ಏನು ಅಂದ್ಬಿಟ್ಟು. ನಾರ್ಮಲ್ ನಾನು ಮಾಡ್ತೀನಲ್ಲ ಬಿರಿಯಾನಿ, ಸೊ ಅದೇ ಥರ ಇಲ್ಲಿ ಇನ್ನೂ ಚೆನ್ನಾಗಿ ಆಗ್ಬೋದು, ನೋಡೋಣ. ಇಲ್ಲಿ ಏನಂದರೆ ಎಲ್ಲ ಕೈ ಕೈಗೆ ಸಿಗುತ್ತೆ, ಅಲ್ಲಿ ಸಿಗ್ತಾ ಇರಲಿಲ್ಲ. ಓಕೆ, ಇವಾಗ ಮಾಡೋಣ. ಇದೇನು ಐಟಮ್ ಇಷ್ಟೊಂದು ಏನು ಸುಕ್ಕ, ಕೊತ್ತಂಬರಿ ಪುದೀನ ಸ್ವಲ್ಪ ಜಾಸ್ತಿ ಇರಲಿ.
ಇಲ್ಲ.
ಹಾಂ, ಫಿನಿಶ್ ಆದಮೇಲೆ ಸಿಗತ್ತೆ ನಾನು. ಓಕೆ, ನಮ್ಮ ಮುದ್ದು ಚೆರಿನೂ ನಮ್ಮ ಡ್ಯಾಡಿ ಬಂದು ಬಿಟ್ಟು ಹೋದ್ರು. ನಮ್ಮ ಮನೇಲಿ ಸೊಪ್ಪು ಮಾಡಿದ್ರಂತೆ, ಬಸ್ಸಾರು ಮತ್ತು ಸೊಪ್ಪು. ಆ ಸೊಪ್ಪನ್ನ ತಾಂ ಬಸ್ಸಾರು ಮತ್ತು ಸೊಪ್ಪನ್ನ ತಾಂ ಕೊಟ್ಬಿಟ್ಟು ಹೋಗಿ ಬಂದಿದ್ರು ನಮ್ಮ ಡ್ಯಾಡಿ. ಹಂಗೆ ಇವನ್ನ ಕರ್ಕೊಂಬ ಅಂದೆ. ಸೊ ಬಿರಿಯಾನಿ ಫೈನಲ್ ಸ್ಟೇಜಿಗೆ ಬಂದಿದೆ ನೋಡಿ. ಸೊ ರೈಸ್ ಹಾಕಿದ್ದೀವಿ ಇವಾಗ, ರೈಸ್ ಹಾಕ್ತಾ ಉಂಟು. ಇನ್ನು ಸ್ವಲ್ಪ ಹೊತ್ತರಲ್ಲಿ ಬಿರಿಯಾನಿ ರೆಡಿ ಆಗುತ್ತೆ. ಅವಾಗ ಕುತ್ಕೊಂಡು ಬ್ಯಾಟಿಂಗ್ ಮಾಡೋದು. ಇವತ್ತೇನೋ ನನಗೆ ಅನಿಸ್ತಾ ಇದೆ ತುಂಬ ಚೆನ್ನಾಗಿ ಬಂದಿದೆ ಇವತ್ತು ಬಿರಿಯಾನಿ ಅಂತ. ಸೊ ನೋಡೋಣ. ಓಕೆ, ಬಿರಿಯಾನಿ ಎಲ್ಲ ರೆಡಿ ಆಯಿತು. ನನಗಂತೂ ಸೂಪರ್ ಆಗಿದೆ. ನಾನು ಮಾಡಿದ್ದು ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ಆಡಿಯನ್ಸು ತುಂಬ ಜನ ಪೋಲ್ಸಿ ಆಡಿಯನ್ಸ್ ಪೋಲ್ಸಿದ್ದಾರೆ. ಕೇಳು ಹೆಂಗಿದ್ಯೋ?
ಬಿರಿಯಾನಿ ಎಷ್ಟು ಬೇಕು ಗುರುಜಿ?
ಇಲ್ಲಿ ತೋರಿಸ್ಬೇಡ, ತೋರಿಸ್ಬೇಡ, ಚೆನ್ನಾಗಿದೆ, ಈ ಕಡೆ ತೋರಿಸ್ಬೇಡ, ಚೆನ್ನಾಗಿದೆ.
ಹೆಂಗಿದೆ ಅಣ್ಣ ಬಿರಿಯಾನಿ?
ಈ ಕಡೆ ಎಲ್ಲ ತೋರಿಸ್ತಾವೆ.
ಹೆಂಗಿದೆ ಬಿರಿಯಾನಿ? ವರ್ಷಮ್ಮ ಯೋಗಿ.
ಸಕ್ಕತ್ತಾಗಿದೆ.
ಬಿರಿಯಾನಿ ಮಾಡೋದ್ರಲ್ಲಿ ವೇಣು ಎತ್ತಿದ ಕೈ.
So okay.
Okay, ಇವಾಗ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಊಟ ಎಲ್ಲ ಮಾಡಾದ್ಮೇಲೆ ಮನೆಗೆ ಹೋದ್ಮೇಲೆ ನೋಡೋಣ ಏನಾಗುತ್ತೆ. ನಾಳೆ ಸಿಗ್ತೀವಿ. ಓಕೆ, ಇವಾಗ ಇಲ್ಲಿಂದ ಹೊಡ್ತಾ ಇದ್ದೀವಿ. ಎಂಥ ಚಳಿ ಅಂದರೆ
ಅದಕ್ಕೆ ಮಗುನು ಫುಲ್ ಪ್ಯಾಕ್ ಮಾಡಿ ಇಟ್ಕೊಂಡು ಈಗ ಫುಲ್ ಈಗ ಹಾಕ್ತೀನಿ ನಿಮಗೆ.
ಹ್ಞೂ ಫುಲ್ಲು ಚಳಿ ಇವಾಗ. ಮತ್ತೆ ಮಳೆ ಬರೋಷ್ಟರಲ್ಲಿ ಸೇರ್ಕೋಬೇಕು. ಓಕೆ, ಇಲ್ಲಿ ನೋಡೋಣ ಹೆಂಗಿತ್ತು ಬಿರಿಯಾನಿ.
ಓಕೆ, ಬಿರಿಯಾನಿ ಸೂಪರ್, ಸಕ್ಕತ್ತಾಯ್ತು ಕಣೋ ಇವತ್ತು.
ಸಖತ್ ಸೂಪರ್ ಆಗಿತ್ತು ಮಾತ್ರ. Thank you. Okay, ನಾಳೆ ಮತ್ತೆ ಸಿಗ್ತೀವಿ ನಿಮಗೆ. ನೋಡೋಣ ನಾಳೆ ಏನಾಗುತ್ತೆ ಏನು ಅಂದ್ಬಿಟ್ಟು.
ಸೊ ಅಲ್ಲಿವರೆಗೂ ನೀವು ಮಲಗಿ, ನಾವು ಮಲ್ಕೊಂಡು ಎದ್ದೇಳ್ತೀವಿ. ಬಾಯ್ ಬಾಯ್. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ನೆನ್ನೆ ನೈಟ್ ಬಿರಿಯಾನಿ ತಿಂದು ಒಳ್ಳೆ ನಿದ್ದೆ ಮಾಡಿದ್ವಿ. ಈಗ ಎಲ್ಲಿಗೆ ಅಂತ ಅಂದರೆ ಸ್ಟುಡಿಯೋ
ಸ್ಟುಡಿಯೋಗೆ ಮತ್ತು ಅಲ್ಲಿಂದ ಲೊಕೇಶನ್ ನೋಡೋಕೆ ಹೋಗ್ಬೇಕು.
H M T ಹತ್ರ.
H M T ಕಡೆ ಲೊಕೇಶನ್ಸ್ ನೋಡಬೇಕು. ಮತ್ತು ನಮ್ಮ ಆರ್ಟಿಸ್ಟ್ಗಳು ಒಂದು ಮೂರು ನಾಲ್ಕು ಜನ ಬಂದ್ಬಿಟ್ಟಿದ್ದಾರೆ. ಸೊ ಹೋಗ್ಬಿಟ್ಟು ಮಾತಾಡ್ಕೊಂಡು ಅವ್ರ ಹತ್ರ ಆಮೇಲೆ ಹೋಗ್ಬೇಕು, ಆಮೇಲೆ ಹೋಗ್ಬೇಕು.
ಇದು ಏನೋ ಮಾತಾಡ್ತಾ ಇದ್ದೆ ಕೊಯ್ ಅನ್ಕೊಂಡು.
ಮತ್ತು ಇವನಿಗೆ ಊಟ ಮಾಡಿ ಇವನಿಗೆ ಚಿಕನ್ ಮಾಡಾಕ್ಬೇಕು. ಸೊ ನಿನ್ನೆ ಮೊನ್ನೆ ಎಲ್ಲ ಬರೀ ಪಾಪ ಮೊಸರನ್ನನೇ ತಿಂದ ಅವನು. ಇವತ್ತು ಚಿತ್ತ ಚಿಕನ್ ತಿನ್ನಬೇಕು ಅವನು.
ಅದಕ್ಕೆ ಇವನು ಅರ್ಜುನ್ ಮಾಡ್ಬಿಟ್ಟು ಬರ್ತಾನೆ, ಅವ್ನು ತಿನ್ಸ್ಬಿಟ್ಟು ಬರ್ತಾನೆ.
ಮಾಡ್ಬಿಟ್ಟು ಅವ್ನಿಗೆ ತಿನ್ಸ್ಬಿಟ್ಟು
ನಾನು ಇವ ಯಶಸ್ಸು ಹೋಗಿರ್ತೀವಿ, ಇವನು ಯೋಗಿ ಆಮೇಲೆ ಬರ್ತಾರೆ.
ಆಯ್ತಪ್ಪ.
ಓಕೆ, ಹೋಗೋಣ ನಾವು, ಬಾ. ಆಮೇಲೆ ಏನಾಗುತ್ತೆ ನೋಡೋಣ ಬಾ.
ಓಕೆ, ಈಗ ನಾವು ಲೊಕೇಶನ್ ನೋಡೋದಕ್ಕೆ ಹೋಗ್ತಿದೀವಿ. ಆಯ್ತನಾ ರಿಹರ್ಸಲ್ ಎಲ್ಲ?
ಹ್ಞೂ ರಿಹರ್ಸಲ್ ಆಯಿತು ಅದು.
ನಾನು ಹೋಗ್ಲಿಲ್ಲ, ನಾನು ಹೋಗಿ ಹೋಗ್ಲಿಲ್ಲ.
ನಾನು
ಸೊ ಏನಕ್ಕೆ ಅಂತ ಅಂದ್ರೆ ಆರ್ಟಿಸ್ಟ್ ಕೆಲವು ಜನ ಬಂದಿದ್ರು ಆಲ್ರೆಡಿ, ಅವ್ರಿಗೆಲ್ಲ ಪ್ರಾಕ್ಟೀಸ್ ಟ್ರೈನಿಂಗ್ ಟ್ರೈನ್ ಮಾಡಿದೀವಿ ನಾವು. ಸೊ ಇನ್ನು ಸ್ವಲ್ಪ ಅವರೇ ಬಂದಿದ್ದಿದ್ದು. ಸೊ ಅದೇ ಡೈಲಾಗ್ನ ಇದು ಮಾಡಿಸಿದ್ರು ಇವರು. ಯಾಕಂದ್ರೆ ಇಲ್ಲಿ ಡ್ಯಾಡಿನೂ ಇರಲಿಲ್ಲ, ಮತ್ತೆ ನಮ್ಮ ಚೆರಿ ಒಬ್ಬನೇ ಇದ್ದ.
ಪ್ರಾಕ್ಟೀಸ್ ಮಾಡಿ.
ಅವನು ಏನು ತಿಂದಿರ್ಲಿಲ್ಲ. ಅವನಿಗೆ ಚಿಕನ್ ತಂದು ನಾನು ಇವನು ಹೋಗಿ ಅವನು ನಾವು ಮಾಡಿ ಅವನಿಗೆ ತಿನ್ಸಿದ್ವಿ. ಸೊ ಅಷ್ಟರೊಳಗೆ ಇವರೇ ಬಂದರು. ಈಗ ಲೊಕೇಶನ್ ನೋಡೋದಕ್ಕೆ ಹೋಗ್ಬೇಕು, ಹೋಗ್ಬಿಟ್ಟು ಸಿಗೋಣ,
ಅಲ್ಲೇನಾಗುತ್ತೆ ಅಂತ ನೋಡೋಣ.
ಓಕೆ, ನಾವು ಇವಾಗ ಲೊಕೇಶನ್ ನೋಡಕ್ ಬಂದಿದ್ವಲ್ಲ, ಸೊ ತುಂಬಾ ಲೊಕೇಶನ್ಸ್ಗಳು ನಮಗೆ ಓಕೆ ಆಯಿತು. ಮತ್ತೆ ಅರ್ಜುನ ನೋಡಿ ಅಲ್ಲಿ ವಿಡಿಯೋ ಕಾಲ್ ಮಾಡಿ ನಮ್ಮ ಸರ್ಗೆ ತೋರಿಸ್ತಿದ್ದಾನೆ, ತೋರಿಸ್ತಾನೆ
ಸೊ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದಾರೆ. ಇದೊಂದು ಲೊಕೇಶನ್ ನೋಡಿದ್ವಿ.
ಮತ್ತೆ ಲೊಕೇಶನ್ ನೋಡೋದಕ್ಕೆ ಮೇಯ್ನು ಬಾಸ್ ಬಂದಿರೋರು ಇವರೇ,
The boss of boss, Chari boss.
C boss ಇವರು. ಓಕೆ, ಇವಾಗ ಲೊಕೇಶನ್ ಲೊಕೇಶನ್ ಎಲ್ಲ ನೋಡಾಯ್ತು. ನಮಗೆ ಆಲ್ಮೋಸ್ಟ್ ಒಂದು ತುಂಬ ಸೀನಿಗೆ ಬೇಕಾಗಿರೋಂಥ ಲೊಕೇಶನ್ ಸಿಕ್ತು ನಮಗೆ, ತುಂಬ ಖುಷಿ ಆಯಿತು. ಮತ್ತು ಇನ್ನೂ ತುಂಬ ಬೇರೆ ಬೇರೆ ಕಡೆ ಎಲ್ಲ ಲೊಕೇಶನ್ಸ್ನ ನೋಡಬೇಕು. ಸೊ ಇವತ್ತಿಗೆ ಇಲ್ಲಿ ನೋಡಿದ್ದೀವಿ ಲೊಕೇಶನ್ಸು, ಅದು ಓಕೆ ಆಯಿತು, ನಮಗೆ ಮನ್ಸಿಗೆ ತೃಪ್ತಿ ಆಯಿತು. ಮೆಶ್ ನೆಕ್ಸ್ಟ್ ನೋಡೋಣ ಯಾವಾಗ ಯಾವ ಕಡೆ ಲೊಕೇಶನ್ ನೋಡಬೇಕು ಏನು ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಹೋಗ್ತೀವಿ.
ಮಳೇಲಿ ನೆನೀತಿರೋನ್ನ ಬಿಟ್ಬಿಟ್ಟು ಛತ್ರಿ ಇಟ್ಕೊಂಡು ನಿಂತಿದೆಯಲ್ಲ, ಇಡಿಯಟ್.
ಸೊ ಓಕೆ, ಇವಾಗ ನಾವು ಡ್ಯಾನ್ಸ್ ಕ್ಲಾಸ್ ಮುಗೀತು. ಮಳೆ ಕಮ್ಮಿನೇ ಆಗಿಲ್ಲ, ತುಂಬ ಮಳೆ ಬರ್ತಾ ಇದೆ, ನೋಡ್ಬೋದು ನೀವು, ತುಂಬ ಮಳೆ ಬರ್ತಾ ಇದೆ. ಅದೇ ಖುಷಿಲಿ ಇವಾಗ ಜ್ಯೂಸ್ ಕುಡಿತಾ ಇದೀವಿ. ನಾವೇನೋಣ?
ನಾನು ಎರಡೆರಡು ಜ್ಯೂಸ್ ಕುಡಿತಾ ಇದ್ದೀನಿ, ಇವನೊಂದು ಇವನೊಂದು ಇವನೊಂದು, ಅವನಿಗಿಲ್ಲ. ಇವನೊಂದು ಇವನೊಂದು ಅಂತ ಅವನಿಗೆ.
ಏ ನನಗೂ ಇದೆ. ಸೊ ಓಕೆ, ಇವಾಗ ನಾನು ಜ್ಯೂಸ್ ಕುಡಿಬೇಕು, ಆಮೇಲೆ ಸಿಗ್ತೀನಿ.
ಏನಂದ್ರೆ ಇವಾಗ ನಾವು ಎಷ್ಟು ಎಷ್ಟಾಗಿದೆ ಇದು, ಒಂದು ಇನ್ನೂರು ರೂಪಾಯಿ ಆಗಿಲ್ವಾ?
Cut cut.
ಇನ್ನೂರ ಐವತ್ತು ರೂಪಾಯಿ ಆಗಿಲ್ವಾ? ಆಮೇಲೆ ಆಗಿದೆ. ಇವನನ್ನ ಕೆಲ್ಸಕ್ಕೆ ಇಟ್ಕೋತಾರಂತೆ ಕ್ಯಾಮ್ರಾಮ್ಯಾನ್ನ ಅಲ್ವಾ? ಅದೇ ಇಲ್ಲಿ ಚಾಟ್ಸ್ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ತೊಳ್ಕೊಡ್ತಾನೆ, ಪರವಾಗಿಲ್ಲ. ಅದು ಇನ್ನೂ ಜಾಸ್ತಿನೇ ಬರುತ್ತೆ, ಇನ್ನೂ ಎರಡು ಎಕ್ಸ್ಟ್ರಾ ಜ್ಯೂಸ್ ಕೊಡ್ತಾರಂತೆ ಇದು.
ನಾನು ಇವನು ಯಾವುದು ಸೀತಾಫಲ, ಇವಳು ಅದು ಬಟರ್ ಫ್ರೂಟ್.
ಸೀತಾಫಲ್.
ಇದು ಎಕ್ಸ್ಟ್ರಾ, ಇದು ನಮ್ಮಿಬ್ರು ಬೇಕಂದ್ರೆ ಕುಡಿತೀವಿ. ನೀ ಯಾಕೆ ಕುಡಿತಿದ್ಯಾ?
ಕಸ್ಟರ್ಡ್ ಆಪಲ್ ಕುಡಿತಾ ಇದೀವಿ, ಬಾರ ಸಾಕು ಕುಡಿ, ಇಲ್ಲ ನಾನೇ ಕುಡ್ಕೊಂಡ್ಬಿಡ್ತೀನಿ.
ಗೊತ್ತಾಯ್ತಲ್ಲ ಯೂಟ್ಯೂಬ್.
ನಮ್ಮ ಮಕ್ಕಳು.
ಓಕೆ, ಇವಾಗ ನಮ್ಮ ಅತ್ತಿಗೆ ಮನೆಗೆ ಬಂದಿದ್ವಿ ನಾವು. ಏನಕ್ಕೆ ಅಂದರೆ ನಮ್ಮ ಅತ್ತಿಗೆಯವರು ಮೀನು ಸಾರು ಮಾಡಿದ್ರು, ತಗೊಂಡು ಹಂಗೆ ಆನ್ the way ನಮ್ಮ ಅಮ್ಮ ಅವ್ರಿಗೆ ನಮ್ಮ ನಮ್ಮ ಅಮ್ಮ ಅವ್ರಿಗೆಲ್ಲ ಮೀನು ಸಾರು ತುಂಬ ಇಷ್ಟ ಅಲ್ವಾ, ಸೊ ಅದಕ್ಕೋಸ್ಕರ ತಗೊಂಡು ಹೋಗ್ತಾ ಇದ್ದೀವಿ.
ಅದು ಆರು ತಿಂಗಳಾಗಿದೆ ಗುರುಜಿ.
ಮಳೆ ಅಂದರೆ ಮಳೆ, ಏನ್ ಒಂದು ಡ್ರಾಪ್ ನಿಂತಿಲ್ಲ ಬೆಳಗ್ಗೆಯಿಂದ, ಅಷ್ಟು ಮಳೆ. ಮಳೇಲಿ ಹೋಗ್ತಾ ಇದ್ದೀವಿ. ಮತ್ತೆ ಸರ್ಪ್ರೈಸ್ ಆಗಿತ್ತು ನಮ್ಮ ವರ್ಷದ ಬರ್ಡೇ, ಹನ್ನೊಂದನೇ ತಾರೀಕು ಅಲ್ವಾ. ಸೊ ನಮ್ಮ ಅಜ್ಜಿ ತೀರೋಗಿದ್ದ ದಿನನೇ ಅವಳ ಬರ್ಡೇ.
ವರ್ಷಮ್ಮನ ಬರ್ಡೇ ದಿನಾನೇ ಅಜ್ಜಿ ತೀರೋಗಿದ್ದು.
ಹಾಂ ಹೌದು. ಸೊ ಅದಕ್ಕೋಸ್ಕರ ಅವಳು ಬರ್ಡೇ ಮಾಡಿರಲಿಲ್ಲ, ಅದಕ್ಕೆ ನಿನ್ನೆ ಮಾಡಿದ್ದು ಅವಳ ಬರ್ಡೇ. ಸೊ ಅವಳಿಗೆ ಹೆಂಗನ್ಸ್ತು ನಿನ್ನ ಬರ್ಡೇ, ಖುಷಿ ಅನ್ಸ್ತಾ?
ಒಂದ್ ನಿಮಿಷ, ವೇಣು ಒಬ್ಬರೇ ಮಾತಾಡ್ತವನೆ, ನನ್ ಅವನ ಜೊತೆಗೆ ನಾನು ಇರ್ತೀನಿ ಯಾವಾಗಲೂ.
ಸರ್ಪ್ರೈಸಿಂಗ್ ಆಗಿತ್ತು.
ಮಾತಾಡು. ನನ್ ಪ್ರತಿ ನನ್ನ ಪ್ರತಿಬಿಂಬನೇ ಬೀಳಿಸ್ತಾ ಇದೆಯಲ್ಲ
ಓಕೆ ಓಕೆ, ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ನೋಡೋಣ
ಗುರುಜಿ, ನನ್ನ ನೆನಪಿಗೆ ಇಟ್ಕೋ. ನಾನು ಅದನ್ನ ನೋಡ್ಬೇಕು ಅಂದ್ರೆ ಅದು ನೋಡು.
ನೋಡೋಣ. ಹಾಯ್. ಓಕೆ, ನಾವು ಮಳೆಯಲ್ಲಿ ನೆಂದ್ಕೊಂಡು ಬಂದ್ವಿ. ತುಂಬ ಚಳಿ ಅಂದರೆ ತುಂಬ ಚಳಿ ಆಗ್ಬಿಟ್ಟಿದೆ. ಅದಕ್ಕೆ ಬೆಡ್ಶೀಟ್ ಹೊಸ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೀವಿ. ಸ್ನಾನ ಮಾಡಿಕೊಂಡು ಬಿಸಿ ಬಿಸಿ ನೀರು ಸ್ನಾನ ಮಾಡಿಕೊಂಡು ಮಳೆ ನೆನ್ಕೊಂಬಂದ್ವಲ್ಲ, ಅದಕ್ಕೋಸ್ಕರ. ಈ ಬಾಸು ಬೆಳಗಿಂದ ಏನು ತಿಂದಿರಲಿಲ್ಲ, ಅದಕ್ಕೆ ಚಿಕನು ತಿನ್ನಿಸಿ ಮೊಸರನ್ನನೂ ತಿನ್ನಿಸಿದ್ದೀನಿ. ಬಿಸಿ ಅನ್ನ ಮೊಸರನ್ನ ಎರಡು ರುಬ್ಬಿ ತಿನ್ನಿಸಿದ್ದೀನಿ. ಅದಕ್ಕೆ ನನ್ನ ಮೇಲೆ ಸಿಟ್ಟು ಅವನಿಗೆ. ಇವಾಗ ಇನ್ನೇನು ಇವತ್ತಿನ ದಿನ ಇಷ್ಟ ಆಯಿತು. ಸೊ ಹೆವಿ ರೈನು, ಎಲ್ಲೂ ಹೋಗೋಕ್ಕಾಗಲಿಲ್ಲ, ಏನು ಮಾಡೋಕ್ಕಿಲ್ಲ. ಮತ್ತು ಲೊಕೇಶನ್ಸ್ ನೋಡಿ ಲೊಕೇಶನ್ ನೋಡೋಕೆ ಹೋಗಿದ್ವಲ್ಲ, ಸೊ ಅವಾಗ ಕಾರಲ್ಲಿ ಹೋಗಿದ್ವಿ, ಲೊಕೇಶನ್ ನೋಡ್ಕೊಂಡು ಹೋದ್ವಿ, ನಮಗೆ ಸಿಕ್ತು ಲೊಕೇಶನ್ನು. ಮತ್ತೆ ನಾಳೆ ಏನು ಅಂತ ನೋಡೋಣ. ಈಗ ಮಲ್ಕೋತೀವಿ.